ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮೀಶೋದಿಂದ ಇದೇ ಫಸ್ಟ್ ಆರ್ಡ್ರು, ಯಾವುದನ್ನೂ ತರಿಸಿಲ್ಲ. ಬಾರ್ಡ್ರನ್ನ ತರಿಸಿದ್ದೆ, ಬ್ಯಾಗಿಗೆ ಯೂಸ್ ಮಾಡೋಣ ಅಂತಲೇ ಬಾರ್ಡ್ರ್ ತರಿಸಿದ್ದೆ. ಇದು ತುಂಬಾ ಚೆನ್ನಾಗಿದೆ. ಇದನ್ನು ಉಪಯೋಗಿಸ್ಬಿಟ್ಟು ನಾನು sling ಬ್ಯಾಗ್ ಹೊಲಿಯೋದು ಹೇಗೆ, ಯಾವುದೇ ನಿಮ್ಮ ಹತ್ರ ವೇಸ್ಟ್ ಬಟ್ಟೆ ಇದ್ದರೆ, ಚಿಕ್ಕ ಬಟ್ಟೆ ಇದ್ದರೆ ಅದನ್ನು ಉಪಯೋಗಿಸಿ ಅದಕ್ಕೆ ಬಾರ್ಡ್ರನ್ನ ಹಾಕಿ ಬ್ಯಾಗ್ ಹೊಲಿಯೋದು, sling ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ.
7.5 ಇಂಚು, ಉದ್ದ 18.5 ಇಂಚಿದೆ. ಇದೇ ಅಳತೆಗೆ ಲೈನಿಂಗು ಫೋಮು ಇಟ್ಬಿಟ್ಟು ನಂತರ ಮೇನ್ ಕ್ಲಾತ್ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಸೈಡು 2.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಳ್ಬೇಕು. 7.5 ಇಂಚಿದು 2 zip ಬೇಕಾಗುತ್ತೆ. ಜಿಪ್ಪನ್ನು ಈ ರೀತಿ ಮೇನ್ ಬಟ್ಟೆ ಮೇಲೆ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲಿಬೇಕು. ನಂತರ ಸೀದಾ ಇಟ್ಕೊಳ್ಬೇಕು. 2.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿರ್ತು ಕಟ್ ಮಾಡಿರ್ತೀವಲ್ಲ ಆ ಬಟ್ಟೆನ zip ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿ ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಂಡು ಎಕ್ಸ್ಟ್ರಾ zip ಇದ್ದರೆ ಕಟ್ ಮಾಡಿಬಿಟ್ಟು ರನ್ನರ್ಸ್ ಹಾಕ್ಕೊಳ್ಬೇಕು. ಹ್ಯಾಂಡಲ್ಗೆ ಫೋಲ್ಡ್ ಮಾಡಿ ಹೊಲ್ಕೊಂಡಾದಮೇಲೆ 1 ಇಂಚ್ ಅಗಲ ಇದೆ, 46 ಇಂಚು ಉದ್ದ ಇದೆ. ಒಂದು ಸೈಡಿಂದ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಈ ಸೈಡಿಂದ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಹ್ಯಾಂಡಲ್ನ ಒಂದು ಈ ಸೈಡು ಒಂದು ಈ ಸೈಡ್ ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಎರಡು ಸೈಡು ಹ್ಯಾಂಡಲ್ನ ಸ್ಟಿಚ್ ಮಾಡಿ ಆಗಿದೆ. ನಿಮ್ಮ ಹತ್ರ ಯಾವುದೇ ಸ್ಯಾರಿ ಲೇಸು ಅಥವಾ ವೇಸ್ಟ್ ಲೇಸ್ ಇದ್ದರೆ ಈ ಜಿಪ್ಪಿಂದ ಕೆಳಗಡೆ ಇಟ್ಬಿಟ್ಟು ಹೊಲಿಯೋದು. ಇದು ಫೋಲ್ಡ್ ಆಗಿದೆ, ಅದರಿಂದಾಗಿ ಹಾಗೆ ಇಟ್ಬಿಟ್ಟು ಇಲ್ಲೊಂದು ಸ್ಟಿಚ್ಚು ಇಲ್ಲೊಂದು ಸ್ಟಿಚ್ ಹಾಕ್ತಾ ಇದ್ದೇನೆ. ನಾನಿದು ಹೊಸದು ಲೇಸು, ನಾನು ವ್ಯಾಪಾರ ಮಾಡೋಕ್ಕಾದರೆ ನೀವು ಹೊಸ ಲೇಸ್ನ ತಂದೇ ಹಾಕಬೇಕು.
ಅಗಲ 7.5 ಇಂಚಿರೋದು, ಉದ್ದ 17 ಇಂಚಿರೋದು ಒಂದು ಲೈನಿಂಗ್ ಬಟ್ಟೆ ಬೇಕು. ಒಂದು ಸೈಡು ಯಾವುದಾದ್ರೂ ಒಂದು ಸೈಡು ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೊಳ್ಬೇಕು. ಇದು ಫೋಲ್ಡ್ ಮಾಡಿ ಹೊಲ್ದಿಲ್ಲ, ಈ ಸೈಡು ಫೋಲ್ಡ್ ಮಾಡಿ ಹೊಲ್ದಿದೆ. ಈ ಸೈಡನ್ನು ಜಿಪ್ಪಿರೋ ಕಡೆ ಇಟ್ಬಿಟ್ಟು ಹೊಲಿಬೇಕು. ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಬೇಕು. ಇಲ್ಲಿಂದ ಶುರು ಮಾಡಿ ಮೂರೂ ಕಡೆ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಮಧ್ಯಕ್ಕೆ ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಬರುತ್ತೆ. ಜಿಪ್ಪನ್ನು ಈ ರೀತಿ ಮೇನ್ ಬಟ್ಟೆ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಜಿಪ್ಪು ಹೊಲಿಗೆ ಇಟ್ಬಿಟ್ಟು ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡಿಕೊಂಡು ಒಳಗಡೆನ ಹೊಲಿಗೆನ ಈ ರೀತಿ ಒಳಗಡೆ ಮಾಡಿ ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದು ಆದಮೇಲೆ ಜಿಪ್ಪನ್ನು ಬಿಚ್ಕೊಂಡು ಇನ್ನೊಂದು ಸೈಡು ಜಿಪ್ಪನ್ನ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲಿಬೇಕು. ಜಿಪ್ ಹಾಕಿರ್ತೀವಲ್ಲ, ಆ ಸೈಡಿಂದ ಫಸ್ಟು ಹಿಡ್ಕೊಳ್ಬೇಕು, ಎಡಗೈಯಿಂದ ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ನ ಈ ರೀತಿ ಒಂದು ಸಲ ಹಾಕಿ ತೆಗೆದ್ಬಿಟ್ಟು ಪುನಃ ಸ್ವಲ್ಪ ಜಿಪ್ಪನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕ್ಬಿಟ್ಟು ಮಧ್ಯದಲ್ಲೇ ನಿಲ್ಲಿಸ್ಕೊಳ್ಬೇಕು. ಈ ರೀತಿ ಮಧ್ಯದಲ್ಲೇ ನಿಲ್ಲಿಸಿ ಆದಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಹ್ಯಾಂಡಲ್ನ ಒಳಗಡೆ ಮಾಡಿಬಿಟ್ಟು ಇಲ್ಲೂ ಕೂಡ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ವೇಸ್ಟ್ ಬಟ್ಟೆಯಿಂದ ಪೈಪಿಂಗ್ ಕೊಡ್ತಾ ಇದ್ದೇನೆ. ಸ್ವಲ್ಪ ಫೋಲ್ಡ್ ಮಾಡಿ ಹೊಲಿದು, ಇಲ್ಲೂ ಅಷ್ಟೇ ಫೋಲ್ಡ್ ಮಾಡಿ ಹೊಲಿದು ಸ್ಟಿಚ್ ಮಾಡ್ತೇನೆ. ಈ ರೀತಿ ಹೊಲಿದು ಆದಮೇಲೆ ಪುನಃ ಈ ರೀತಿ ಉಲ್ಟಾ ಮಾಡ್ಕೊಂಬಿಟ್ಟು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಇದೇ ರೀತಿಯಾಗಿ ಪೈಪಿಂಗ್ ಕೊಡಬೇಕು. ಎರಡು ಸೈಡು ಪೈಪಿಂಗ್ ಕೊಟ್ಟಿ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ ಹೇಗೆ ಬಂತು sling ಬ್ಯಾಗ್ ಅಂತ ಹೇಳಿ.
3 ಪ್ಯಾಕೆಟ್ ಇರುವ sling ಬ್ಯಾಗ್ ಈ ರೀತಿಯಾಗಿ ರೆಡಿಯಾಗಿದೆ. ಈ ಬಾರ್ಡ್ರ್ ಹಾಕಿರೋದ್ರಿಂದ ನಮಗೆ ತುಂಬ ಟ್ರೆಡಿಷನಲ್ ಆಗಿ ಕಾಣುತ್ತೆ ಮತ್ತು ಅಕೇಶನಲ್ಲಿ ಯೂಸ್ ಮಾಡ್ಬೋದು, ಫಂಕ್ಷನ್ಗಳಿಗೆ ತೊಗೊಂಡು ಹೋಗ್ಬೋದು. ನೋಡಲಿಕ್ಕೆ ತುಂಬ ಲುಕ್ಕಾಗಿರುತ್ತೆ ಮತ್ತು ಲೈಟ್ ವೆಯ್ಟ್ ಆಗಿರುತ್ತೆ.